Prajamata news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಭಾಲ್ಕಿ ಪಟ್ಟಣದ ವೀರಭದ್ರೇಶ್ವರ ದೇವಸ್ಥಾನದ ಹತ್ತಿರ ಶ್ರೀ ಸದ್ಗುರು ಗೋವಿಂದ ಮಹಾರಾಜ್ ಜೀವಂತ ಸಮಾಧಿ ಪಾಲ್ಕಿ ಉತ್ಸವ ಹಾಗೂ ಭಾಗವತ ಸಪ್ತಾಹ ಪರಂಪರೆಯಿಂದ ನಡೆಯುತ್ತದೆ. ಇಲ್ಲಿ ಸುತ್ತಮುತ್ತಲಿನ ಬೇರೆ ಬೇರೆ ರಾಜ್ಯಗಳಿಂದ, ಜಿಲ್ಲೆಗಳಿಂದ ಮತ್ತು ಎಲ್ಲ ಗ್ರಾಮದ ಭಕ್ತರು ಬಂದು ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಕೂಡಲೇ ಮಾಯವಾಗುತ್ತದೆ ಎಂದು ಭಕ್ತರು ಹೇಳುತ್ತಿದ್ದಾರೆ. ಇದು ಮಹಾರಾಜರ ಕೃಪೆ ಎಂದರು. ಇದು ಭಕ್ತರ ಅಭಿಪ್ರಾಯವಾಗಿದೆ. ಸುಮಾರು ಏಳ್ನೂರು ವರ್ಷಗಳಿಂದ ಅಂದರೆ ಏಳು ತಲೆಮಾರುಗಳು ಈ ಪಾಲ್ಕಿ ಉತ್ಸವ ಮತ್ತು ಭಾಗವತ್ ಸಪ್ತಾಹ ನಡೆಸುತ್ತಾ ನಾಯಿಕ ಪರಿವಾರದ ಶಿಷ್ಯ ಕುಟುಂಬಸ್ಥರಿಂದ ಈ ಪರಂಪರೆ ನಡೆಯುತ್ತಾ ಬಂದಿದೆ. ಈ ಪಾಲ್ಕಿ ಉತ್ಸವ ಕಾರ್ಯಕ್ರಮದಲ್ಲಿ ಮಹಿಳೆಯರು, ಹಿರಿಯರು, ಕಿರಿಯರು, ಅಕ್ಕ ತಂಗಿ ಎಂದರು ಮತ್ತು ಭಕ್ತರು ಸೇರಿಕೊಂಡು ಭಜನೆ ಬಾರಿಸುತ್ತಾ ಹಾಡುತ್ತಾ ಇಡೀ ಭಾಲ್ಕಿ ಪಟ್ಟಣವನ್ನೇ ಪಲ್ಲಕ್ಕಿ ಉತ್ಸವ ಮಾಡ್ತಾರೆ. ಈ ಮಹಾರಾಜರ ಜೊತೆ ತಿರುಪತಿ ಬಾಲಾಜಿ ದೇವರು ಕೂಡ ಬಂದಿರುತ್ತಾರೆ ಎಂದು ಭಕ್ತರು ಹೇಳ್ತಾರೆ. ಇವರ ತಿರುಪತಿ ಬಾಲಾಜಿ ದೇವರಿಗೆ ಹೋಗುವುದಿಲ್ಲ, ಏಕೆಂದ್ರೆ ತಿರುಪತಿ ಬಾಲಾಜಿಯವರೇ ಭಾಲ್ಕಿ ಪಟ್ಟಣಕ್ಕೆ ಬಂದಿರೋದು ಅಪರೂಪ. ಇನ್ನು ಒಳ್ಳೆಯ ಪಟ್ಟಣವಾಗಿದೆ ಎನ್ನುತ್ತಾರೆ ಭಕ್ತರು. ತಿರುಪತಿ ಬಾಲಾಜಿಗೆ ಹೋಗಿ ದರ್ಶನ ಪಡೆಯುವುದಕ್ಕಿಂತ ಭಾಲ್ಕಿ ಪಟ್ಟಣಕ್ಕೆ ಬಂದು ದರ್ಶನ ಪಡೆಯುವುದು ಬಹಳ ವಿಶೇಷ ಎಂದರು. ಗೋವಿಂದ ಮಹಾರಾಜರು ರಾಜ ಚಂದ್ರಸೇನ ಕಾರ್ಯಕಾಲದಲ್ಲಿ ಇದ್ದವರು. ಗೋವಿಂದ ಮಹಾರಾಜರ ಶಾಸ್ತ್ರಿ ಪಾಲಕಿ ಉತ್ಸವ ಭಾಲ್ಕಿ ಪಟ್ಟಣ ಪ್ರದರ್ಶನ ಕಾರ್ಯಕ್ರಮವನ್ನು ಶ್ರೀ ವೀರಭದ್ರೇಶ್ವರ ದೇವಸ್ಥಾನದಿಂದ ಚೌಡಿ ಹಿರೇಮಠದಲ್ಲಿ ಭಾಲ್ಕೀಶ್ವರ ಮಂದಿರ, ಸಂಗಮೇಶ್ವರ ದೇವಸ್ಥಾನ, ಮಾಣಿಕ್ ಪ್ರಭು ರಾಮನಾಯಕ್ ಸಮಾಧಿ, ಹನುಮಾನ ಮಂದಿರ ಮಾರ್ಗವಾಗಿ ಮಹಾರಾಜ ಶಾಸ್ತ್ರಿ ಮಠದವರೆಗೆ ತಲುಪಲಿದೆ ಎಂದು ಡಾಕ್ಟರ್ ರಂಜನಾ ಸಂಜಯ್ ಕುಲಕರ್ಣಿ, ಪ್ರಿನ್ಸಿಪಾಲರು, ಅಕ್ಕಮಹಾದೇವಿ ಕಾಲೇಜ್ ಬೀದರ್ ಇವರು ತಿಳಿಸಿದ್ದಾರೆ. ಈ ವೇಳೆ ಪ್ರಮುಖರಾದ ಡಾಕ್ಟರ್ ಸಂಜಯ್ ಕುಲಕರ್ಣಿ, ಗೋವಿಂದ ಮಹಾರಾಜ ಶಾಸ್ತ್ರಿ ಪರಮ ಭಕ್ತರು, ಅದೇ ರೀತಿ ಸುನೀಲ್ ನಾಯ್ಕ್, ಲಕ್ಷ್ಮಣ್ ಬಿರಾದಾರ್, ವನರಾಜ್ ಭಾಟ್ನಗರ್, ಸ್ಮಿತಾ ನಾಯ್ಕ್, ಮೈಥಲ್ಲಿ ನಾಯ್ಕ್, ಸಂಜಯ್ ನಾಯ್ಕ್ ಸೇರಿದಂತೆ ಇನ್ನಿತರರು ಪಾಲ್ಗೊಂಡಿದ್ದರು. Bureau report Satish Kumar Kala, Bidar.
हां, शरद शास्त्री. आता या अ, गुरु गोविंद मा- मा- महाराज ना, या आता अ, पीठावर तुम्ही आहात. तुम्ही कितवी पिढी आहात? सातवी पिढी आहे. हे सातवी पिढीपासून परंपरा चालू आहे म्हणा. हां.
इथं राजा रामचंद्र होते त्यावेळी पुरोहित म्हणून ह्यांचे पूर्वज जे लक्ष्मण शास्त्री म्हणून होते माझ्या माहितीप्रमाणे, बरं का, ते तर त्यांना जे राजा रामचंद्रांनी इथं बोलून घेतलं, बोलून घेऊन इथं जे त्यांना राहण्यासाठी व्यवस्था केली आणि ते पुरोहित होते महाराजाचे.
हां. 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 हां.
आणि मग इथं सगळं त्यांनी पोथी सांगणे करणं, भागवत हे दोनशे वर्षापासून यांच्या घरी चालतं आहे.
हां.
ही परंपरा नियम आहे आणि जिवंत समाधी आहे.
हां.
गोविंद महाराजची जी समाधी आहे ती जिवंत समाधी आहे.
हां. हां.
म्हणजे माणिक प्रभू ज्यावेळी होते त्या काळातले हे.
हां. हां. दोनशे वर्षापासून चालू आहे.
पासून चालू आहे. हां, त्याच्यात साक्षात आमचा अनुभव म्हणजे आमचे आजे सासरे इथं नोकरी करत होते तेव्हा त्यांनी आम्हाला सांगितलेलं, त्यांना मूलबाळ नव्हतं.
हां. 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 हां.
त्यांची आई त्या देवस्थानला प्रदक्षिणा घातल्यावर त्यांना जे आमचे सासरे गोविंद परतापूरकर आहेत ते त्यांच्या आशीर्वादानं झालेले आहे.
हां. हां.
त्यामुळं पुढे आम्ही इथंच मला नोकरी आहे म्हणून मी त्यांची सेवा भक्तीने करत आहे.
हां. हां. हां.
त्याचा अनुभव मला सुद्धा आलेला.
हां.
Prajamata News ಪತ್ರಿಕೆ ಹಾಗೂ ವೆಬ್ಸೈಟ್ ಹಿಂದಿ ಭಾಷೆಯಲ್ಲಿ ಪ್ರಕಟವಾಗುವ ಭಾರತದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ. ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ, ಜ್ಯೋತಿಷ್ಯ, ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ. ಕೇವಲ ರಾಜಕೀಯ ಖಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ, ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ. ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ. ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು. ನವೀಕರಿಸಲು ಮಾತ್ರವಲ್ಲ, ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ.